ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ರೆಸಿಪಿ ಏನಂತ ಹೇಳಿದ್ರೆ ಸಬ್ಬಕ್ಕಿ ಸಂಡಿಗೆ. ಸೊ ಇದು ಬಹಳ ಅಂದರೆ ಭಾಳ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ ಸಬ್ಬಕ್ಕಿ ಸಂಡಿಗೆ. ಸೊ
ಬನ್ನಿ ಸ್ಟಾರ್ಟ್ ಮಾಡೋಣ. Welcome back to my YouTube channel. ಮೊದಲಿಗೆ ನಾನಿಲ್ಲಿ ಒಂದು ಲೋಟ ಆಗುವಷ್ಟು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಈ ಸಬ್ಬಕ್ಕಿಯಿಂದ ಸಂಡಿಗೆ ಅಂತೂ ಭಾಳ ಅಂದರೆ ಭಾಳ ರುಚಿಯಾಗಿರುತ್ತೆ, ಬಾಯಲ್ಲಿಟ್ಟರಂತೂ ಕರ್ಗೋಗುತ್ತೆ. ಸೊ ಅಷ್ಟು ಟೇಸ್ಟಾಗಿರುತ್ತೆ. ಸೊ ಹಾಗಿದ್ದರೆ ಇದನ್ನು ನಾನು ಇವಾಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಸೊ ಹಾಗೆಯೇ ಹಾಕಿ ಕೂಡ ಮಿಕ್ಸಿಗೆ ಗ್ರೈಂಡ್ ಮಾಡ್ಬೋದು, ಇಲ್ಲಾಂದರೆ ನೆನೆಸ್ಬಿಟ್ಟು ಕೂಡ ಮಾಡ್ತಾರೆ. ಸೊ ಈ ಥರ ಫಾಸ್ಟಾಗಿ ಮಾಡ್ಕೋಬೋದು. ಸೊ ಇದನ್ನು ಮಿಕ್ಸಿಗೆ ಹಾಕಿ ಬೌಲ್ಗೆ ಹಾಕಿದ್ದೀನಿ. ಇವಾಗ ಪೌಡ್ರು ಮಾಡಿ ಇದನ್ನು ನೀರು ಹಾಕಿಬಿಟ್ಟು ಒಂದು 20 ಮಿನಿಟ್ಸ್ ಇದನ್ನು ನೆನೆಸಿ ಇಟ್ಟಿರಬೇಕು. ಸೊ ಮಿಕ್ಸಿ ಮಾಡಿ ಮಾಡೋದ್ರಿಂದ ನಯಸ್ಸಾಗಿ ಬರುತ್ತೆ ಸಂಡಿಗೆ, ಯಾವುದೇ ರೀತಿಯ ಅಗಳಗಳು ಸಿಗೋದಿಲ್ಲ. ಸೊ ಇದನ್ನು 20 ಮಿನಿಟ್ಸ್ ಈ ರೀತಿ ನೆನೆಸಿಟ್ಬಿಡಿ.
ಮತ್ತು ಅದೇ ಒಂದು ಮಿಕ್ಸಿ ಜಾರಿಗೆ ಒಂದು 10-12 ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ, ಮತ್ತು ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿಬಿಟ್ಟು, ಮತ್ತು ಒಂದು ಇಡೀ ಕರಿಬೇವನ್ನು ಕೂಡ ಹಾಕಿ, ಮತ್ತು ಇದಕ್ಕೆ ಒಂದು ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸಿ ಮಾಡಿ ಇಟ್ಕೊಳ್ಳಿ. ಇವಾಗ ಇದಾದಮೇಲೆ ಒಂದು ಪಾತ್ರೆಗೆ ನಾನು ಏನು ಒಂದು ಲೋಟ ಸಬ್ಬಕ್ಕಿ ತಗೊಂಡಿದ್ನಲ್ವ, ಅದೇ ಒಂದು ಲೋಟದಲ್ಲಿ ಒಂದು 3 ಲೋಟ ಆಗುವಷ್ಟು ನೀರನ್ನ ಹಾಕ್ಕೊಳ್ಳಿ. ನೀರನ್ನ ಹಾಕಿಬಿಟ್ಟು ನೋಡಿ, ಒಂದು 20 ನಿಮಿಷ ನೆನೆಸಿಟ್ಟಿದ್ವಲ್ವ, ಈ ಸಬ್ಬಕ್ಕಿ ಈ ರೀತಿಯಾಗಿ ಅರಳಿರುತ್ತೆ. ಸೊ ಇದು ಕರೆಕ್ಟಾಗಿ ಆಗಿದೆ ಅಂತೇಳಿ. ಸೊ ಇವಾಗ ಈ ನೀರು ಚೆನ್ನಾಗಿ ಬಿಸಿ ಆಗಬೇಕು. ನೋಡಿ, ಬಿಸಿ ಆಗ್ತಾಯಿದೆ. ಚೆನ್ನಾಗಿ ಬಿಸಿ ಆದಮೇಲೆ ಇವಾಗ ಈ ಟೈಮಲ್ಲಿ ಸಬ್ಬಕ್ಕಿನ ಹಾಕ್ಕೊಳ್ಳಿ. ಸೊ ಈ ರೀತಿಯಾಗಿ ನಿಧಾನಕ್ಕೆ ಹಾಕ್ಬಿಟ್ಟು ತಿರುಗಿಸ್ತಾ ಬನ್ನಿ. ಸೊ ಭಾಳ ರುಚಿಯಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿಯಾಗಿ ಅಕ್ಕಿ ಆಗಿರ್ಬೋದು ನಾನು ಹಾಕಿಲ್ಲ, ಓನ್ಲಿ ಸಬ್ಬಕ್ಕಿ ಮಾತ್ರ. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಕುದಿ ಬರಬೇಕು. ಅಲ್ಲಿವರೆಗೆ ಸ್ವಲ್ಪ ಗಂಟು ಇರಬಾರ್ದು, ಅಲ್ಲಿವರೆಗೂ ಕೂಡ ಇದನ್ನು ಮಿಕ್ಸ್ ಮಾಡ್ತಾ ಬನ್ನಿ ಈ ರೀತಿಯಾಗಿ. ನೋಡಿ, ಇವಾಗ ಚೆನ್ನಾಗೇ ಕುದೀತಾ ಇದೆ. ಇಷ್ಟರ ಮಟ್ಟಿಗೆ ಕುದಿಬೇಕು. ಇನ್ನೂ ಸ್ವಲ್ಪ ಟೈಮ್ ಇದು ಕುದಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ನಂತರ ಇದಕ್ಕೆ ನಾನು ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಕಲ್ಲುಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಈ ರೀತಿಯಾಗಿ ಕುದಿಸ್ಕೊಳ್ಳಿ, ತಿರುಗಿಸ್ಬಿಟ್ಟು. ಸೊ ಇವಾಗ ಮಿಕ್ಸಿ ಮಾಡಿಟ್ಟಿದ್ವಲ್ವ, ಅದನ್ನು ಕೂಡ ಇವಾಗ ಇದಕ್ಕೆ ಹಾಕ್ಬಿಟ್ಟು ತಿರುಗಿಸಿ. ಸೊ ಖಾರ ಅಂತೂ ಭಾಳ ಚೆನ್ನಾಗಿರುತ್ತೆ, ಉಪ್ಪು ಆಗಿ ಖಾರ ಈ ರೀತಿಯಾಗಿ ಮಿಕ್ಸ್ ಮಾಡಿ. ಮತ್ತು ಇದೊಮ್ಮೆ ಇನ್ನೊಂಚೂರು ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೂ ಒಂದು 10 ನಿಮಿಷ ಇದನ್ನು ಕುದಿಲಿಕ್ಕೆ ಬಿಟ್ಬಿಡಿ.
ನೆಕ್ಸ್ಟ್ ಇವಾಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳಿ. ಆಮೇಲೆ 1.5 ಸ್ಪೂನ್ ಆಗುವಷ್ಟು ಅಜ್ವಾನನ ಈ ರೀತಿ ಉಜ್ಜಿಬಿಟ್ಟು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇದನ್ನು ಕೂಡ ಮಿಕ್ಸ್ ಮಾಡಿ. ಸೊ ಅಜ್ವಾನ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಒಂದು ರೀತಿಯಾಗಿ, ಅದ್ರ ಫ್ಲೇವರ್ ಅಂತೂ ಭಾಳ ಇಷ್ಟ ನನಗೆ. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡಿ ಒಂದು ಟೈಮ್ ಕುದಿಲಿಕ್ಕೆ ಬಿಟ್ಬಿಡಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಆಗಿದೆ ಇವಾಗ. ಸೊ ಇದು ಒಂದೊಳ್ಳೆ ಅದಕ್ಕೆ ಬಂದಿದೆ. ಸೊ ಇದನ್ನು ಇವಾಗ ಹೊರಗಡೆ ಸಂಡಿಗೆ ಬಿಸಿಲಿಗೆ ಹಾಕ್ಬೋದು. ಇವಾಗ ಒಂದು ಬಟ್ಟೆ ಮೇಲೆ ಈ ರೀತಿಯಾಗಿ ಬಿಸಿಲಿಗೆ ಹಾಕ್ತಾ ಬನ್ನಿ. ತೆಳುವಾಗಿ ಹಾಕಿದ್ರೆ ಬೇಗನೆ ಒಣಗೋಗುತ್ತೆ, ಭಾಳ ರುಚಿಯಾಗಿರುತ್ತೆ ಮಾತ್ರ. ಸೊ ಈ ರೀತಿಯಾಗಿ ಒಂದೊಂದಾಗಿ ಹಾಕ್ತಾ ಬನ್ನಿ. ಸ್ವಲ್ಪ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಹಾಕಿ ನೋಡಿ. ಈ ರೀತಿಯಾಗಿ ಎಲ್ಲದನ್ನೂ ಕೂಡ ಹಾಕಿದ್ದಾಯಿತು. ಒಣಗಿದ ಮೇಲೆ ನೀರನ್ನು ಚಿಮಿಕ್ಸ್ಬಿಟ್ಟು ತೆಗೆದುಬಿಟ್ರೆ ಆಯಿತು. ಒಂದೇ ದಿನದಲ್ಲೇ ಒಣಗೋಗ್ಬಿಡುತ್ತೆ. ಭಾಳ ಅಂದರೆ ಭಾಳ ರುಚಿಯಾಗಿರುತ್ತೆ. ಸೊ ನೋಡಿ, ಈ ರೀತಿ ಎಣ್ಣೆಯಲ್ಲಿ ಕರೆದ್ಬಿಟ್ರೆ ಸೊ ಒಂದೇ ದಿನದಲ್ಲಿ ಮಾಡ್ಕೋಬೋದು ನಾವು ಇದನ್ನ ಆರಾಮಾಗಿ. ಈ ಸುಡೋ ಅಂಥ ಬಿಸಿಲಿಗೆ ಬೇಗನೆ ಒಣಗೋಗುತ್ತೆ. ಈ ಸುಡು ಬಿಸಿಲಿಗೆ ನಾವು ಹಪ್ಪಳ, ಸಂಡಿಗೆ ಹಾಗೆಯೇ ಚಕ್ಲಿ ಈ ರೀತಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಭಾಳ ರುಚಿಯಾಗಿದೆ. ಇದನ್ನು ಮಾತ್ರ ಸಂಡಿಗೆ, ಸಬ್ಬಕ್ಕಿ ಸಂಡಿಗೆ ಒಂದೇ ದಿನದಲ್ಲಿ ನಾವು ಮಾಡ್ಕೋಬೋದು ಆರಾಮಾಗಿ. ಒಂದು ಲೋಟ ಆಗೋವಷ್ಟು ಸಬ್ಬಕ್ಕಿ ಹಾಕಿರೋದು ನಾನು. ಒಂದು 50-60 ಸಂಡಿಗೆ ಅಂತೂ ಆಗಿದೆ. ಭಾಳ ರುಚಿಯಾಗಿತ್ತು ಹೇಳಬೇಕಂತ ಹೇಳಿದ್ರೆ. ತಿಳಿಸಾರಿಗೆ ಹಾಗೆಯೇ ರಸಮ್ಗೆಲ್ಲ ಇದು ನೆಂಚ್ಕೊಳ್ಳೋಕ್ಕೆ ಭಾಳ ಟೇಸ್ಟಾಗಿತ್ತು ಕೂಡ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ರೆಸಿಪಿಯೊಂದಿಗೆ, ಒಂದು ವಿಶೇಷವಾದ ಲಾಗೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ. ಬಾಯ್.